ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ದಿನಾಂಕವು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಯೋಧ್ಯ ನಗರದಲ್ಲಿ ಜರುಗಿದ ಘಟನೆಗೆ ಸಂಬಂಧಿಸಿದಂತೆ ಫಿರ್ಯಾದಿ ಅಶೋಕ್ ನಾರಾಯಣ್ಪುರ್ ಅವರ ಕೊಟ್ಟ ದೂರಿನ ಮೇರೆನೆಗೆ ನಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡು ಇಲ್ಲಿವರೆಗೆ ಒಟ್ಟು ಏಳು ಜನರು ಆರೋಪಿತರನ್ನು ವಿಚಾರಣೆಗೊಳಪಡಿಸಿ ಅರೆಸ್ಟ್ ಮಾಡಿದ್ದಿರುತ್ತದೆ ಇದರಲ್ಲಿ ಒಬ್ಬ ಕಾನೂನಿನ ಜೊತೆಗೆ ಸಂಘರ್ಷಕ್ಕಿಳದ ಬಾಲಕ ಕೂಡ ಬಿರ್ತಾನೆ ಇದರಲ್ಲಿ ನಾವು ಈ ಕೃತ್ಯದಲ್ಲಿ ಹರಿತವಾದ ಆಯುಧಗಳನ್ನು ಕೂಡ ಉಪಯೋಗ ಮಾಡೋದರಿಂದ ಆರ್ಮ್ಸ್ ಆ್ಯಕ್ಟ್ ಕೂಡ ಅಳವಡಿಸಿಕೊಂಡಿದ್ದೇವೆ ಇದರಲ್ಲಿ ಮೊದಲನೇ ಆರೋಪಿ ರೋಹಿತ್ ಶಂಕರ್ ಹಂಚಿನ್ಮಣಿ ಮತ್ತು ಕುಶಾಲ್ ವಜ್ಜನ್ನೌರ್ ಮತ್ತು ವಿಶಾಲ್ ದೇವರಾಜ್ ಬೆಲಾನ್ ಮತ್ತು ಶ್ರೀನಾಥ್ ದೋಂಡಿ ವಿಶಾಲ್ ಗೋಳಪ್ಪ ದೋನಿ ಅಜಯ್ ಹಂಚಿನ್ಮಣಿ ಪೃಥ್ವಿರಾಜ್ ಕೌದಿ ಎಲ್ಲ ಚಿಕ್ಕಲ್ಗಾರ್ ತಾಂಡಾದಿಂದ ಇವರು ಚಿಕ್ಕಲ್ಗಾರ್ ತಾಂಡಕ್ಕೆ ಒಳಪಡ್ತವ್ರು ಇವರಿಷ್ಟು ಜನರು ನಾವು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ ಇದಕ್ಕೆ ಕಾರಣ ಹಳೆ ವೈಷಮ್ಯ ಈ ಆರೋಪಿತರು ಮತ್ತು ಪ್ರಿಯ ಫ್ರಿಯಾದಿಯ ಬಿಟ್ಟಿಮಿ ಏನಲ್ಲ ಮಾರುತಿ ನಾರಾಯಣಪುರ ನಡುವೆ ಹಳೆ ವೈಷಮ್ಯ ಸುಮಾರು ಒಂದು ವರ್ಷ ಹಿಂದೆ ಸಿ ಸಿದ್ದಾರೂಢ ಸ್ಕೂಲಲ್ಲಿ ನಡೆದಂಥ ಗ್ಯಾದರಿಂಗ್ ವಿಷಯದಲ್ಲಿ ಗುರುಗುಡ್ಸ ನೋಡಿದೆ ಅಂಥೇಳಿ ಅದು ಹಳೆಯ ವೈಷಮ್ಯ ಮುಂದುವರೆದರಿಂದ ನಿನ್ನೆ ಈ ರೀತಿ ಇಷ್ಟು ಜನ ಸೇರಿ ಈ ವಿಕ್ಟಿಮ್ಗೆ ಅಟ್ಯಾಕ್ ಮಾಡಿದ್ದಿರುತ್ತದೆ ಇದರಲ್ಲಿ ಒಟ್ಟು ನಾವು ಏಳು ಜನ ಆರೋಪಿಗಳನ್ನು ವಶಪಡಿಸಿ ಅರೆಸ್ಟ್ ಮಾಡಿದ್ದೇವೆ ಮತ್ತು ನ್ಯಾಯಾಲಯಕ್ಕೆ ಒಳಪಡಿಸ್ತೇವೆ ಇನ್ನೂ ಹೆಚ್ಚಿನ ತನಿಖೆಗೆ ಸಂಬಂಧಪಟ್ಟಂತೆ ಮುಂದುವರೆದಿದೆ ಇನ್ನೂ ಏನಾದರೂ ಇದರಲ್ಲಿ ಆರೋಪಿತರಿದ್ದರ ಬಗ್ಗೆ ಮಾಹಿತಿ ಕಲೆ ಹಾಕಿ ತನಿಖೆಯನ್ನು ಮುಂದುವರೆಸಿದ್ದೇವೆ ನಾವು ಮುಖ್ಯವಾಗಿ ಈ ಈ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಗಲಾಟೆ ಮಾಡೋರು ಏನೇ ಇದ್ದರೂ ಸೋಷಿಯಲ್ ಮೀಡಿಯಾದಲ್ಲಿ ಬಂದರೂ ಅವರ ವಿರುದ್ಧ ಸೂಕ್ತವಾದ ಕಾನೂನಿನ ಕ್ರಮ ಕೈಗೊಳ್ಳುತ್ತೇವೆ ಇದು ಅಲ್ಲದೆ ನಾವು ರೂಢಿಗಿತ ಅಪರಾಧಿಗಳನ್ನು ಗುರುತಿಸಿ ಎಕ್ಸ್ಟಾರ್ಮೆಂಟ್ ಅಂದರೆ ಗಡಿಪಾರ ಪ್ರಸ್ತಾವನೆ ಕೂಡ ತಯಾರಿಸಿದ್ದು ಸಿಕ್ಕದಲ್ಲಿ ಅವನು ಕೂಡ ಜಾರಿಯಲ್ಲಿ ತರ್ತೀವಿ ಮತ್ತು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದಂದರೆ ತಮ್ಮ ಬೀಟಲ್ಲಿ ತಮ್ಮ ಏರಿಯಾದಲ್ಲಿ ಯಾವುದೇ ಒಂದು ರೀತಿ ಈ ಗ್ಯಾದ್ರಿಂಗ್ ಇರ್ಬೋದು ಚಿಕ್ಕ ಮಕ್ಕಳು ಗಲಾಟೆ ಯಾವುದೇ ಇದ್ದರೆ ತಕ್ಷಣ ನಾವು ಒನ್ ಒನ್ ಟು ಕಾಲ್ ಮಾಡ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ಕೋತೀನಿ ಅಥವಾ ಕಂಟ್ರೋಲ್ ರೂಮಿಗೆ ಕಾಲ್ ಮಾಡ್ಬೋದು ಒನ್ ಒನ್ ಟು ಕಾಲ್ ಮಾಡಿದರೆ ತಕ್ಷಣ ಬಿಲೋ ಫೈವ್ ಮಿನಿಟ್ಸ್ ಒಳಗಡೆ ಅಂದರೆ ಪೋ ನಾಲ್ಕು ನಿಮಿಷ ಒಳಗಡೆ ಆ ವಾಹನಲ್ಲಿ ಅದರ ಅದ್ರ ಅವ್ರಿಗೆ ಏನು ಸರ್ವಿಸ್ ಬೇಕೋ ಸಿಗುತ್ತೆ ಮತ್ತು ಮುಂದುವರೆದು ನಮ್ಮ ಯೋಜನೆಗಳಾದ ಏರಿಯಾ ಪ್ಯಾಮುಲೈಜೇಷನ್ ಇರ್ಬೋದು ಏರಿಯಾ ಡಾಮಿನೇಷನ್ ಇರ್ಬೋದು ಇದು ಕೂಡ ಮುಂದುವರೆಸ್ತೇವೆ ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ನಾವು ಏರಿಯಾ ಪ್ಯಾಮುಲೈಜೇಷನ್ ಅಂತ ಮಾಡ್ತೀವಿ ಪ್ರತಿಯೊಂದು ಠಾಣಾ ಲಿಮಿಟ್ಸಲ್ಲಿ ಏರಿಯಾ ಡಾಮಿನೇಷನ್ ಕೂಡ ಶುಕ್ರವಾರ ಶನಿವಾರ ರವಿವಾರ ಕೂಡ ಮುಂದುವರಿಸಿದ್ವಿ ಮುಖ್ಯವಾಗಿ ಈ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಾವು ನಿರಂತರವಾಗಿ ಈ ಎರಡೂ ಯೋಜನೆಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರ್ತೀವಿ ಅಂತ ನಮಗೆ ಹೇಳ್ತೀನಿ ನಿನ್ನೆ ಹಾಂ ಇನ್ನೊಂದು ಕಸಬಾಪೇಟೆ ಹಾಂ